ಭಾರತೀಯ ಜನತಾ ಪಕ್ಷ ಶಿಕಾರಿಪುರ ಮಂಡಲ ವತಿಯಿಂದ ಕುಮದ್ವತಿ ಶಾಲಾ ಆವರಣದ ಸಭಾಂಗಣದಲ್ಲಿ ಅವಲೋಕನ ಸಭೆ ನಡೆಯಿತು. ಲೋಕಸಭಾ ಚುನಾವಣೆಯ ವಿಶೇಷ ಅವಲೋಕನ ಸಭೆ ಇದಾಗಿತ್ತು. ಸಂಸದ ಬಿವೈ ರಾಘವೇಂದ್ರ ಈ ಸಭೆಯಲ್ಲಿ ಪಾಲ್ಗೊಂಡು ಕಾರ್ಯಕರ್ತರೊಂದಿಗೆ ಹಲವಾರು ವಿಚಾರಗಳ ಕುರಿತು ಮುಕ್ತವಾಗಿ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಗುರುಮೂರ್ತಿ, ಮಾರವಳ್ಳಿ ಅಶೋಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ರಾಜೇಶ್ಗೆ ಫೋನ್ ಮಾಡಿದ್ದೆ, ಕಲ್ಮನೆ ರಾಜೇಶ್ಗೂ ಫೋನ್ ಮಾಡಿದೆ.
ಹೀಗಾಗಿ ಸದ್ಯಕ್ಕೆ ನೂರು ನೂರೈವತ್ತು ಈ ಸಲ ಐನೂರು ಇದಾಗಿದೆ.
shivamogga ಕ್ಕೆ ಮೆಡಿಕಲ್ ಕಾಲೇಜ್ ನಿಮ್ಮ yadiyurappa ಸಾಹೇಬರು ಸ್ಯಾಂಕ್ಷನ್ ಮಾಡಿಸಿದಾಗ ಅಲ್ಲಿರುವಂತಹ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆಯನ್ನ ಅಲ್ಲಿಯ ಮೆಡಿಕಲ್ ಕಾಲೇಜಿಗೆ ಮರ್ಜ್ ಮಾಡಿಕೊಟ್ರು. ಅಂದ್ರೆ ಆಸ್ಪತ್ರೆ ಆಸ್ಪತ್ರೆ ಅಲ್ಲೇ ಇರುತ್ತೆ, ಅದೇ ಮೆಡಿಕಲ್ ಕಾಲೇಜ್ ಕಂಟ್ರೋಲಿ ಬರುತ್ತೆ. ಅವಾಗ ಜಿಲ್ಲಾ ಆಸ್ಪತ್ರೆಯನ್ನ ಎಲ್ಲಿ ಕೊಡಬೇಕು ಅಂತ ಯೋಚನೆ ಮಾಡಿದಾಗ ಶಿಕಾರಿಪುರಕ್ಕೆ ಅಧಿಕೃತವಾಗಿ ಜಿಲ್ಲಾ ಆಸ್ಪತ್ರೆ ಟ್ರಾನ್ಸ್ಫರ್ ಮಾಡಿದ್ರು yadiyurappa ನವರು. ಇರುವಂತಹ ಇನ್ಫ್ರಾಸ್ಟ್ರಕ್ಚರ್ ಅಲ್ಲೇ ಡಾಕ್ಟರ್ಸ್ಗಳ ಸಂಖ್ಯೆ ನಲವತ್ತೈವತ್ತು ಹೆಚ್ಚಾಯಿತು, ನರ್ಸ್ಗಳ ಸಂಖ್ಯೆ ಒಂದು ನೂರು ಹೆಚ್ಚಾಯಿತು. ಒಂದು ವರ್ಷ ಸರ್ವಿಸ್ ಅನ್ನ ನಾವು ಕೊಟ್ವಿ. ಕೊಟ್ಟಿದ್ದಂಗೆ ಜೆಡಿಎಸ್ ಇಂದ ಗೆದ್ದಂತ ಮಧು ಬಂಗಾರಪ್ಪ, ಸೊರಬದಿಂದ ಗೆದ್ದಂತ ಶಾಸಕ ವಿಧಾನಸಭೆಯಲ್ಲಿ ಮೊದಲನೇ ಭಾಷಣ ಶಿಕಾರಿಪುರಕ್ಕೆ ತೆಗೆದುಕೊಂಡಂತ ಆಸ್ಪತ್ರೆಯನ್ನ ಹೆಂಗೆ yadiyurappa ತೆಗೆದುಕೊಂಡು ಹೋದ್ರು, ವಾಪಸ್ shivamogga ಕಳಿಸ್ಬೇಕಂತ ಹೇಳಿ ಭಾಷಣ ಮಾಡಿದಂತ ಒಬ್ಬ ನಾಯಕ yadiyurappa ಸಾಹೇಬರು. ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಎಷ್ಟು ಶ್ರಮ ಹಾಕಿದ್ರು ನೀವೆಲ್ಲರೂ ಕೂಡ. yadiyurappa ಸಾಹೇಬ್ರ ಮನೆ ಬರ್ತೀನಿ, ಅಣ್ಣ ನಮ್ಮೂರಿಗೆ ದೇವಸ್ಥಾನ ಆಗ್ಬೇಕು, ನಮ್ಮೂರಿಗೆ ರಸ್ತೆ ಆಗ್ಬೇಕು, ಅವ್ರಿಗೆ ತಲೆ ಹೊಡೆತ ಬಿದ್ದಿ ಆಸ್ಪತ್ರೆ ನೋಡ್ಬೇಕು. ಎಷ್ಟು ಜನ ಕಾರ್ಯಕರ್ತ ಸೇವೆ ಮಾಡಿದ್ರು, ಎಷ್ಟು ಜನ ಮತ್ತ ತಲೆಬುರುಡೆ ಹೊಡೆದಾಗ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ರು, ಎಷ್ಟು ಜನ ಗರ್ಭಿಣಿ ತಾಯಿಂದ್ರಿಗೆ ನೆರಳು ಕೊಡುವಂತ ಕೆಲಸವನ್ನ ತಾವು ಮಾಡಿದಿರಿ, ಎಷ್ಟು ನಿಮ್ದೆಲ್ರದ್ದು ಕೂಡ ಸೇವೆ ಇದೆಯಲ್ಲ. ಸುಮಾರು ನಿಮ್ಮಂತ ಹತ್ತು ಹದಿನೈದು ಜನ ಹದಿನೈದು ಸಾವಿರ ಕಾರ್ಯಕರ್ತರು ನಲವತ್ತು ವರ್ಷಗಳ ಒಂದು ತಪಸ್ಸು ಮಾಡಿದಿರಲ್ಲ, ಆ ತಪಸ್ಸಿಗೆ ಬೆಲೆ ಇಲ್ವಾ? ಈಕ್ವಲ್ ಅಂದ್ರೆ ಸೊನ್ನೆ. ನನ್ ಬೂತಲ್ಲಿ ನನಗೆ ಅವನಿಗೂ ಐವತ್ತು ಇವನಿಗೂ ಐವತ್ತು ಅಂದ್ರೆ ಸೊನ್ನೆ ಲೆಕ್ಕ ನಮಗೆ. ನಮಗೆ ಕೊನೆ ಚುನಾವಣೆ ನೋಡೋದೇನೋ, ಈ ಚುನಾವಣೆ ಹತ್ರ ಇದ್ದಂಗೇನಪ್ಪ. ಬಿಜೆಪಿ ಏನ್ ಕೊಟ್ರು, ಕಾಂಗ್ರೆಸ್ ಏನ್ ಕೊಟ್ರು, ಮೋದಿಜಿಯವರು ಭಾಷಣ ಮಾಡಿದ್ ಬರುತ್ತಾ? ಆ ಅದೇ ತಾನೇ ಕೊನೆ ಚರ್ಚೆ ನಡೆಯುದು ಮೂರು ದಿನದಲ್ಲಿ. ಈ ಚುನಾವಣೆ ಚರ್ಚೆ ಏನು, ನಮ್ಮ ಬೂತಲ್ಲಿ ಲೀಡ್ ಮಾತ್ರ, ಇನ್ನು ಉಳಿದಿದ್ದೆಲ್ಲ ಅಳಿಸೋಗ್ಬಿಡ್ತೀವಿ ವೀರೇಂದ್ರಣ್ಣ ಅಲ್ವಾ? ಲೀಡ್ ಎಷ್ಟು ರಾಘಣ್ಣ ಲೀಡ್ ಎಷ್ಟು ತಗೊಂಡ್ರು. ಹಾಗಾಗಿ ದಯಮಾಡಿ ನಾನು ವಿನಂತಿ ಮಾಡ್ಕೊಂತೀನಿ, ನಾಳೆ ಬರೋಂಥ ಚುನಾವಣೆ ನಮ್ಮ ಕಾರ್ಯಕರ್ತ ಚುನಾವಣೆ, ನಿಮ್ ಚುನಾವಣೆ. ಈ ಬಾರಿ ಜಿಲ್ಲಾ ಪಂಚಾಯತಿ ಐದಾಗಿದೆ ಆರಾಗಿದೆ, ಒಂದ್ ಹೆಚ್ಚಾಯ್ತಾ? ಐದೇ. ಐದಕ್ಕೈದು ಕೂಡ ಬಿಜೆಪಿ ಶಿಕಾರಿಪುರದಿಂದ ನಮ್ಮ ಬಿಜೆಪಿ ಕಾರ್ಯಕರ್ತ ಗೆದ್ದು ಹೋಗ್ಬೇಕಪ್ಪ. shivamogga ಕ್ಕೆ ಮೆಡಿಕಲ್ ಕಾಲೇಜ್ ನಿಮ್ಮ yadiyurappa.